Hi friends,
Hi friends, welcome to Sahana Kairuchi. ಇವಾಗ ನೋಡ್ರಿ ಫ್ರೆಂಡ್ಸ್, ಮನೆಗೆ ಏನಾದರೂ ಸಡನ್ ಆಗಿ ಗೆಸ್ಟ್ ಏನಾದರೂ ಬಂದಾಗ ಅವರಿಗೆ sweet ಏನಾದರೂ ಮಾಡುವಂತ ಒಂದು ಏನಾದರೂ ತಿಳಿಯೋಗಿದ್ರೆ ಫ್ರೆಂಡ್ಸ್, ಇವತ್ತು ನಾವು ಮಾಡೋ ರೆಸಿಪಿ ನಿಮಗೆ ಭಾಳ ಅಂದ್ರೆ ಭಾಳ ಈಸಿ ಆಗತ್ತೆ ನೋಡ್ರಿ. ಕೇವಲ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಳಗೆ ರೆಡಿ ಆಗೋ ಒಂದು ರೆಸಿಪಿ ನೋಡ್ರಿ. ಅದೇನಪ್ಪಾ ಅಂತಂದ್ರೆ barfi ನೋಡ್ರಿ, ಹಸೆ ಕೊಬ್ಬರಿ barfi. ಇವಾಗ ಮನೆಯೊಳಗೆ ಏನಾದರೂ ಹಸೆ ಕೊಬ್ಬರಿ ಉಳಿದಿರತ್ರಿ ಏನಾದರೂ ಮಾಡಿದಾಗ, ಆ ಉಳಿದಿರೋ ಹಸೆ ಕೊಬ್ಬರಿಯಿಂದ ಟೇಸ್ಟಿ ಆದಂತಹ barfi ಮಾಡೋದರ ತೋರಿಸ್ಕೊಡ್ತಾ ಇದೀನಿ ನೋಡ್ರಿ ಫ್ರೆಂಡ್ಸ್. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಪಟ ಪಟ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಇನ್ನೂ ಮಟ್ಟ ಯಾರು ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಪಟ ಪಟ ಅಂತ ಹೇಳಿ ಲೈಕ್ ಕೊಡ್ರಿ. ಬರ್ರಿ, ಇವಾಗ ಆ ಟೇಸ್ಟಿ ಆದಂತಹ barfi ಯಾವ ತರ ಮಾಡೋದು, ಅದು ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ. ಇವಾಗ barfi ಮಾಡಕ್ ನಮಗೆ ಮೊಟ್ಟ ಮೊದ್ಲಿಗೆ ಏನ್ ಬೇಕಪ್ಪ ಅಂತಂದ್ರೆ ಕೊಬ್ಬರಿ ನೋಡ್ರಿ ಫ್ರೆಂಡ್ಸ್, ಹಸೆ ಕೊಬ್ಬರಿ ರೀ. ಇದು ಒಟ್ಟ ಒಂದ್ ಮೂರಿಂದ ನಾಲ್ಕು ಕಾಯಿ ಎಷ್ಟು ಕೊಬ್ಬರಿ ಇದಾವ ನೋಡ್ರಿ ಇವು. ಇದು ಇಷ್ಟು ದೊಡ್ಡ ತಾಟ್ಲಿಂತ್ರ ಪೂರ್ತಿ ತಾಟ್ ಆಗುವಷ್ಟು ಅದಾವ್ರಿ. ಈಗ ಇದನ್ನ ಸ್ವಚ್ಛಗೆ ತೊಳೆದು ತಗೊಂಡೇನ್ರಿ ನಾನು ಈ ತರ ಪೂರ್ತಿ ಬಿಡಿಸ್ಕೊಂಡು. ಈಗ ಇದನ್ನ ಒಂದ್ ಸ್ವಲ್ಪ ಸಣ್ಣ ಸಣ್ಣ ಸೈಜ್ ಒಳಗೆ ಕಟ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ನಾನು ಕೊಬ್ಬರಿ ಈ ತರ ಪೂರ್ತಿ ಒಂದ್ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಕಟ್ ಮಾಡಿ ತಗೊಂಡೆ ನೋಡ್ರಿ. ಈಗ ಇದನ್ನ ಒಂದ್ ಎರಡು ಸುತ್ತು ಸುತ್ತಿಸ್ಕೊಂಡ್ರಿ, ಜಾಸ್ತಿ ಏನು ಹರ್ಕೊಳ್ಳೋ ಅವಶ್ಯಕತೆ ಇಲ್ಲ ನೋಡ್ರಿ. ಜಸ್ಟ್ ಒಂದ್ ಎರಡು ಸುತ್ತು ಸುತ್ತಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿಪ್ಪ, ನಾನು ಕೊಬ್ಬರಿ ಈ ತರ ಹರ್ಕೊಂಡೆ ನೋಡ್ರಿ. ಇದು ಈ ತರ ಇಷ್ಟು ಸಣ್ಣಗೆ ಹರ್ಕೋಬೇಕು ನೋಡ್ರಿ, ಜಾಸ್ತಿ ಸಣ್ಣಗೆ ನೋಡ್ರಿ. ಈ ತರ ಒಂದ್ ಸ್ವಲ್ಪ ಹರ್ಕೊಂಡ್ರೆ ಸಾಕು ನೋಡ್ರಿ, ತೆರಿ ತೆರಿಯಾಗಿ. ಈಗ ನೋಡ್ರಿ, barfi ರೆಡಿ ಮಾಡ್ಕೊಳಕ ಒಂದ್ ಪ್ಯಾನ್ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಈಗ ಇದ್ರೊಳಗ ಒಂದ್ ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಳ್ಳೋಣ್ರಿ. ಈಗ ತುಪ್ಪ ಹಾಕಿ ಒಂದ್ ಸ್ವಲ್ಪ ಬಿಸಿ ಆದ್ಮೇಲೆ ನೋಡ್ರಿ, ಈಗ ಇದ್ರೊಳಗೆ ನಾವೇನ್ ಕೊಬ್ಬರಿ ಪೇಸ್ಟ್ ಮಾಡಿ ಇಟ್ಕೊಂಡಿವಲ್ರಿ, ಇದನ್ನ ಹಾಕೊಂಡ್ಬಿಡೋಣ್ರಿ ಪೂರ್ತಿ ಈ ತರ. ಈಗ ಕೊಬ್ಬರಿ ಪೂರ್ತಿ ಹಾಕಿದಾದ್ಮೇಲೆ ನೋಡ್ರಿ, ಕೊಬ್ಬರಿ ಪೇಸ್ಟ್ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತ ಚಲೋತ್ನಾಗಿ ಹುರ್ಕೊಳ್ಳೋಣ್ರಿ. ಪೂರ್ತಿ ಲೋ ಫ್ಲೇಮ್ ಒಳಗ ನೋಡ್ರಿ, ಒಂದ್ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಹುರ್ಕೊಳ್ಳೋಣ್ರಿ ಮೊದ್ಲಿಗೆ. ಈಗ ನೋಡ್ರಿಪ್ಪ, ನಾವ್ ಇದನ್ನ ಒಟ್ಟ ಒಂದ್ ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಚಲೋತ್ನಾಗಿ ಲೋ ಫ್ಲೇಮ್ ಒಳಗ ಹುರ್ಕೊಂಡಿ ನೋಡ್ರಿ. ಈಗ ಇದ್ರೊಳಗ ನೋಡ್ರಿ, ಒಂದ್ ಕಪ್ ಆಗುವಷ್ಟು ಹಾಲು ಹಾಕೊಳ್ಳೋಣ್ರಿ. ಒಂದ್ ಸಣ್ಣ ಗ್ಲಾಸ್ ನಿಂತ್ರ ಪೂರ್ತಿ ಗ್ಲಾಸ್ ಆಗುವಷ್ಟು ಐತ್ ನೋಡ್ರಿ ಇದು. ಇದನ್ನ ಹಾಕೊಳ್ಳೋಣ್ರಿ. ಈ ತರ ಹಾಲು ಹಾಕೊಂಡ್ ನೋಡ್ರಿ, ಈಗ ಸಕ್ಕರೆ ಹಾಕೊಳ್ಳೋಣ್ರಿ. ಹ್ಮ್ ಈಗ ಇಷ್ಟು ಸಕ್ಕರೆ ತಗೊಂಡೇನಿ ನೋಡ್ರಿ, ಒಂದ್ ದೊಡ್ಡ ಕಪ್ಲಿತ್ರ ಒಂದ್ ಕಪ್ ಆಗುವಷ್ಟು ಐತ್ರಿ ಇದು. ಇದನ್ನ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಈಗ ಲೋ ಫ್ಲೇಮ್ ಒಳಗ ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂತಾನ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಇದನ್ನ ಏನಿಲ್ಲ ಅಂದ್ರೆ ಒಂದ್ ಎಂಟರಿಂದ ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು ನೋಡ್ರಿ. ಸಕ್ಕರೆ ಪೂರ್ತಿ ಕರಗ್ಬೇಕ್ರಿ ಇದು. ಆ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ ಇದನ್ನ. ಮೊದ್ಲಿಗೆ ಇದರಲ್ಲಿ ಸಕ್ಕರೆ ಪೂರ್ತಿ ಕರಗಿಸ್ಕೊಳ್ಳೋಣ್ರಿ ಇದನ್ನ ಲೋ ಫ್ಲೇಮ್ನಲ್ಲಿನೇ. ಈಗ ನೋಡ್ರಿಪ್ಪ, ಇದನ್ನ ಒಟ್ಟ ನಾವು ಈಗ ಒಂದ್ ಒಂದೂವರೆ ನಿಮಿಷಗಳ ಕಾಲ ಬೇಯಿಸ್ಕೊಂಡಿ ನೋಡ್ರಿ. ಇದ ಸಕ್ಕರೆ ಪೂರ್ತಿ ಕರಗೈತ್ ನೋಡ್ರಿ. ಇದು ಇದ ನೋಡ್ತಿರ್ಬೋದ್ರಿ, ಕಲರ್ ಕೂಡ ಚೇಂಜ್ ಆಗತೈತ್ ನೋಡ್ರಿ. ಈಗ ಇದನ್ನ ಲೋ ಫ್ಲೇಮ್ ಒಳಗ ಮತ್ತೆ ಒಂದ್ ಆರಿಂದ ಏಳು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಅಂದ್ರೆ ಪೂರ್ತಿ ಮಾಯಿಶ್ಚರ್ ಖಾಲಿ ಆಗ್ಬೇಕು ನೋಡ್ರಿ ಇದ್ರೊಳಗಿಂದ. ಆ ತರ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತಾನೆ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ನಾವ್ ಇದನ್ನ ಒಟ್ಟ ಒಂದ್ ಏಳರಿಂದ ಎಂಟು ನಿಮಿಷಗಳ ಕಾಲ ನೋಡ್ರಿ ಪೂರ್ತಿ ಲೋ ಫ್ಲೇಮ್ ಒಳಗ ಚಲೋತ್ನಾಗಿ ಬೇಯಿಸ್ಕೊಂಡು ನೋಡ್ರಿ. ಇದ ನೋಡ್ತಿರ್ಬೋದ್ರಿ, ಕಲರ್ ಕೂಡ ಚೇಂಜ್ ಆಗೈತ್ ನೋಡ್ರಿ. ಹಾಗೇನೆ ಒಂದ್ ಸ್ವಲ್ಪ ಗಟ್ಟಿ ಕೂಡ ಆಗತೈತ್ ನೋಡ್ರಿ. ಮಾಯಿಶ್ಚರ್ ಪೂರ್ತಿ ಖಾಲಿ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್ ಇದ್ರೊಳಗಿಂದ. ನೀವು ಈ ಟೈಮ್ ನಲ್ಲಿ ಟೇಸ್ಟ್ ಮಾಡಿ ನೋಡಿ, ಒಂದ್ ಸ್ವಲ್ಪ ಸಕ್ಕರೆ ಏನಾದ್ರು ಕಡಿಮೆ ಆದ್ರೂ ಹಾಕೋಬಹುದು ನೋಡ್ರಿ. ಈಗ ನೋಡ್ರಿ, ಲಾಸ್ಟಿಗೆ ಇದ್ರಲ್ಲಿ ಒಂದ್ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಎರಡು ಏಲಕ್ಕಿ ಪುಡಿ ನೋಡ್ರಿ, ಏಲಕ್ಕಿ ನೋಡ್ರಿ ಈ ತರ ಜಜ್ಜಿ ಹಾಕೊಳ್ಳೋಣ್ರಿ.
ಈಗ ಏಲಕ್ಕಿ ಪುಡಿನ ಹಾಕೊಂಡು ನೋಡ್ರಿ, ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಈಗ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಅಂದ್ರೆ ಪೂರ್ತಿ ಚಲೋತ್ನಾಗಿ ಬೇಯ್ಬಿಟ್ಟೈತೆ ನೋಡ್ರಿ. ಈಗ ಇದು ಇದು ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿಪ್ಪ, ನಾನೊಂದು ಬಾಕ್ಸ್ ತೊಗೊಂಡೇನ್ರಿ. ನೀವು ಬಾಕ್ಸ್ನಲ್ಲಾದ್ರೂ ಸೆಟ್ ಮಾಡ್ಕೋಬೋದ್ರಿ barfi, ಇಲ್ಲಾಂದ್ರೆ ಪ್ಲೇಟ್ನಲ್ಲಾದ್ರೂ ಸೆಟ್ ಮಾಡ್ಕೋಬೋದು ನೋಡ್ರಿ. ಇದಕ್ಕೆ ಮೊದಲಿಗೆ ಪೂರ್ತಿ ತುಪ್ಪ ಹಚ್ಕೊಂಡೆ ನೋಡ್ರಿ, ಅಂದ್ರೆ ಅಂಟ್ಕೊಳ್ಳೋದಿಲ್ಲ ನೋಡ್ರಿ barfi, ಜಲ್ದಿ ಬಿಟ್ಕೊಳತ್ರಿ. ಈಗ ಅದರಲ್ಲಿ ನಾವು ಏನು ರೆಡಿ ಮಾಡಿ ಇಟ್ಕೊಂಡೇವಲ್ರಿ ಕೊಬ್ಬರಿ, ಇದನ್ನ ಇದರಲ್ಲಿ ಹಾಕೊಂಡ್ಬಿಡೋಣ್ರಿ ಈ ರೀತಿಯಾಗಿ. ಇದನ್ನ ಈ ಥರ ಹಾಕೊಂತ ನೋಡ್ರಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳ್ರಿ, ಅಂದ್ರೆ ಚಲೋತ್ನಾಗೆ ಸೆಟ್ ಮಾಡ್ಕೊಳ್ಳೋಣ್ರಿ ಇದರಲ್ಲಿ. ಈಗ ನೋಡ್ರಿ, ಇದನ್ನ ಪೂರ್ತಿ ಹಾಕೊಂಡಾದ್ಮೇಲೆ ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಈ ಥರ ಪ್ರೆಸ್ ಮಾಡ್ಕೊಂತ ನೋಡ್ರಿ ಪೂರ್ತಿ ಚಲೋತ್ನಾಗೆ ಸೆಟ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ನೋಡ್ರಿಪ್ಪ, ಇದನ್ನ ಈ ಥರ ಪೂರ್ತಿ ಸೆಟ್ ಮಾಡ್ಕೊಂಡಾದ್ಮೇಲೆ ಈಗ ಇದನ್ನ ಏನಿಲ್ಲ ಅಂದ್ರು ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷಗಳ ಕಾಲ ಪೂರ್ತಿ ಸೆಟ್ ಆಗಾಕ ಬಿಡೋಣ್ರಿ. ಅಂದ್ರೆ ಪೂರ್ತಿ ತಣ್ಣಗಾಗಬೇಕ್ರಿ, ಪೂರ್ತಿ ಚಲೋತ್ನಾಗೆ ಸೆಟ್ ಆಗ್ಬೇಕು ನೋಡ್ರಿ ಇದು. ಈಗ ನೋಡ್ರಿಪ್ಪ, ನಾವು ಇದನ್ನ ಒಟ್ಟ ಒಂದು ಮೂವತ್ತೈದರಿಂದ ನಲವತ್ತು ನಿಮಿಷಗಳ ಕಾಲ ಸೆಟ್ ಮಾಡ್ಕೊಂಡೆ ನೋಡ್ರಿ, ಪೂರ್ತಿ ತಣ್ಣಗಾಗ್ಬಿಟ್ಟೈತ್ರಿ ಇದು. ಈಗ ಅದೇ ಒಂದು ಪ್ಲೇಟ್ ತೊಗೊಂಡೆ ನೋಡ್ರಿ. ಈಗ ಈ ಬಾಕ್ಸ್ ಇದ್ರ ಮೇಲ್ಗಡೆ ಈ ಥರ ಪ್ಲೇಟ್ ಹಾಕೊಂಡು ಇದನ್ನ ಈ ಥರ ಮಾಡ್ಕೊಳ್ಳೋಣ್ರಿ. ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡೋಣ್ರಿ, ಅಂದ್ರೆ ಜಲ್ದಿ ಬಿಟ್ಕೊಳತ್ ನೋಡ್ರಿ ಫ್ರೆಂಡ್ಸ್. ಈಗ ಈ ಥರ ಈ ಥರ ಪ್ರೆಸ್ ಮಾಡ್ಕೊಂಡು ನೋಡ್ರಿ, ಸ್ಲೋಲಿಯಾಗಿ ಈ ಥರ ತಗೊಳ್ಳೋಣ್ರಿ.
ವಾವ್,
ಇದು ನೋಡ್ರಿ ಫ್ರೆಂಡ್ಸ್, ಎಷ್ಟು ಮಸ್ತಾಗಿ ಈಸಿಯಾಗಿ ಬಿಟ್ಕೊಂತ ನೋಡ್ರಿ. ಸ್ವಲ್ಪ ತುಪ್ಪ ಹಚ್ಚಿದ್ರೆ ಸಾಕು ನೋಡ್ರಿ. ಈಗ ಇದನ್ನ ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕು ನೋಡ್ರಿ, ಯಾವ ಶೇಪ್ನಲ್ಲಿ ಬೇಕಾ ಆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳೋಣ್ರಿ ಈ ಥರ.
ಹ್ಞೂ ವಾವ್ ಸನಪ್ಪ, ಎಷ್ಟು ಮಸ್ತ್ ಬರಾಕತ್ತೈತಿ ನೋಡದ.
ಹೌದಿಲ್ಲ ಸಾನಿಯಾ?
ನೋಡಿ ಸಣ್ಣ ನಮ್ಮ barfi ಎಷ್ಟು ಮಸ್ತಾಗ್ಯಾವು.
ಸ್ಮೆಲ್ ಎಷ್ಟು ಮಸ್ತ್ ಬರಾಕತ್ತೈತಿ ನೋಡ್ ಪಾಪ ಅದ್ರದ್ದು.
ಹ್ಞೂ, ಮಸ್ತ್ ಆಗೈತಲ್ಲ.
ಹ್ಞೂ
ಹ್ಞೂ
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ barfi ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ನೀವು ಕೂಡ ಮನೆಯೊಳಗೆ ನೋಡ್ರಿ, ಇವತ್ತು ನಾನು ಮಾಡಿದ ಥರ ಕೊಬ್ಬರಿ barfi ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಕೇವಲ ಎರಡರಿಂದ ಮೂರು ಸಾಮಗ್ರಿ ಸಾಕು ನೋಡ್ರಿ. ಕೊಬ್ಬರಿ, ಸಕ್ಕರೆ ಹಾಗೇನೆ ಹಾಲು ಇದ್ಬಿಟ್ರೆ ಸಾಕು ನೋಡ್ರಿ ಫ್ರೆಂಡ್ಸ್. ಪಟಾಪಟ್ ಅಂತ ನೀವು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆ ರೆಡಿ ಮಾಡ್ಕೋಬೋದ್ರಿ barfi. ಈಗ ಇಲ್ಲಿ ನೋಡ್ರಿ, ನಮ್ಮ barfi ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಇದು ಶೇಪು ನೋಡ್ರಿ, ಹಾಗೇನೆ ಕಲರ್ ನೋಡ್ರಿ, ಟೇಸ್ಟು ಅಷ್ಟೇ ಮಸ್ತಾಗಿ ಆಗೈತಿ. ಮಮ್ಮಿ, ನೀ ಟೇಸ್ಟ್ ಮಾಡಿ ನೋಡ್ತೀನಿ ಇದನ್ನ.
ಹ್ಞೂ ಟೇಸ್ಟ್ ಮಾಡ್ತೀನಿ ತಡಿ. ಹ್ಞೂ, ಫೇವ್ರೇಟ್ ಇದು.
ನಿನ್ ಫೇವ್ರೇಟ್ ಅಲ್ಲಿ ಮಸ್ತ್ sweet ಅಲ್ಲ,
ಹ್ಞೂ ಸಣ್ಣ ಮಸ್ತ್ ಆಗೈತಿ ಸಾನ್ಯಾ, ಭಾರಿ ಆಗೈತೆ ನೋಡಿ.
ಹೆಂಗಾಗೈತಿ ಮಮ್ಮಿ? ಹೌದಾ?
ಅದ್ರ ವಾಸನೆ ನೋಡಿದ್ರೆ ಗೊತ್ತಾಗತ್ತದ ಪಪ್ಪ.
ಹ್ಞೂ,
ನಾ ಯಾವಾಗ ವಿಡಿಯೋ ಕಟ್ ಮಾಡಿ ತೊಗೊಂತೇನೆ ಅಂದಂಗೆ ಆಗೈತೆ ನನಗೆ.
ಹಂಗ ಕಟ್ ಮಾಡಿ ಬಾಯ್ ತಿನ್ನಂತಿ.
ಮಸ್ತ್ ಆಗೈತವ.
ಇವತ್ತು ನಾವು ಮಾಡಿದ್ದ ಕೊಬ್ಬರಿ barfi ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.